ಅಪ್ಪು ಏನು ಬಂತಿದೆಲ್ಲ, ಏನು ಜೋರು ಐತ್ಪ ನಮ್ದು. ಹಾಂ, ಚಾನ್ಸ ಚಾನ್ಸ್ ಐತೆ ನೋಡು, ಎಲ್ಲ ರೆಡಿನ ಐತೆ ಅಂತ.
ಆರಾಮದೇರಿ.
ಆರಾಮದಿನಮ್ಮ. ನಮ್ಮವ್ವ, ನೀ ಹೆಂಗದಿ?
ನಾನು ಆರಾಮದೇನಿ.
ಮಾಮಾರಿ ಬರ್ರಿಪ್ಪ, ಶಮ ಬ್ಯಾಗ್ ತಗೋ. ಆರಾಮಿದ್ದೀರಿ ಮಾಮಾರಿ?
ಆರಾಮ ಆರಾಮ. ಏನಮ್ಮ ಇದು ಮತ್ತೆ ವಿಡಿಯೋ ಶೂಟಿಂಗ್ ಚಲೋ ಆತ.
ಮಾಮಾರಿ ಮತ್ತು ಎಷ್ಟು ಅಪರೂಪ ರೀ ನೀವು ಬಂದು, ಎಷ್ಟು ದಿನ, ಎಷ್ಟು ಒಂದು ಎಷ್ಟು ವರ್ಷ ಆಗಿರ್ಬೇಕು ರೀ ನೀವು ಬಂದು.
ಹೌದು ಹೌದು.
ಬರ್ರಿ ಬರ್ರಿ.
ಇವತ್ತು ಚಾನ್ಸಸ್ ಇದ್ರಿಕಿಲ್ಲ, ಮತ್ತು ನಮ್ದು ರಿಸರ್ವ್ ಹಾಕಿರ ಅಂದ ಕೂಡಲೇ ಇಲ್ಲೇ ಉಳಿತು ನಾನು.
ಹಾಂ, ಇಲ್ಲ ಇಲ್ಲ, ಬಂದ್ರಿ ಚಲೋ ಆತ್ರಿ ಮಾಮಾರಿ. ಅವ್ರು ಕರೆಕ್ಟ್ ಮಾಡ್ಯಾರ್ರಿ, ಅದ ಕರೆಕ್ಟ್ ಮಾಡ್ಯಾರ್ರಿ ಅವ್ರು. ಇಲ್ಲಾಂದ್ರೆ ಬರಕ್ಕೆ ಇಲ್ಲ ಆಗ್ತದ್ರಿ. ಅಪ್ಪು ನಮಸ್ತೆ ಮಾಡಿರಿ.
ಆರಾಮದಿರಿ?
ಆರಾಮದೇವ್ರಿ ಮಾಮಾರಿ. ಓಕೆ, ಮತ್ತು ಮನ್ಯಾಗ ಆರಾಮದಾರ್ರಿ ಎಲ್ಲರೂ?
ಎಲ್ಲ ಮೇಳದ ಇಲ್ಲ ಇರ್ಲಿ.
ಓಕೆ. ಸಮ್ಮ
ಇಲ್ಲಮ್ಮ, ಇರ್ಲಿ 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 ಇರ್ಲಿ.
ಮತ್ತು ಪಾಪು ರೀ ನಾಗರಾಜಂದು ಆರಾಮದಾಳ್ರಿ?
ಪಾಪು ಆರಾಮದ.
ಓಕೆ, ಸಮ ನೀರು ಕೊಡು, ನಾನು ನಮಸ್ತೆ ಮಾಡ್ತೇನೆ.
ನಾಗರಾಜದ ಇದ್ರ ಬಂದೈತಮ್ಮ, ಹತ್ನಿ ಹೋಗ್ಯಾನವ.
ಹೌದ್ರಿ?
ಹತ್ನಿ ಅಲ್ಲಿ ಐತೆ ಅಂತ.
ಹಾಂ, ಇಲೆಕ್ಷನ್ ಡ್ಯೂಟಿ ಅಲ್ಲೇ ಐತ್ರಿ ಮಾಮಾರಿ.
ಇರ್ಲಿ ಇಲ್ಲ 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 ಇಲ್ಲ.
ಇವತ್ತೆಲ್ಲ ಮದ್ವಿದ ಆ್ಯನಿವರ್ಸರಿ ಐತೆ ನಮ್ಗೆ, ಆಶೀರ್ವಾದ ಮಾಡ್ರಿ.
ಇವತ್ತ ಅರೇ, ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್.
ಹೌದ್ರಿ ಮಾಮಾರಿ. ಅಲ್ಲ, ನೀವು ಕರೆಕ್ಟ್ ಟೈಮ್ದಾಗ ನಮ್ಮ ಮನೆಗೆ ಬಂದಿದ್ದೀರಿ. ಅಲ್ಲ, ದೇವ್ರೇ ನಿಮಗೆ ಮೋಸ್ಟ್ಲಿ ಕರ್ಕೊಂಡಿದ್ದ ಅನ್ನಿಸ್ತದ. ಅವ್ರೇನು ಅಷ್ಟ ಮಾಡತ್ತಾರು, ಮತ್ತು ನೀವು ಹೋಗಿ ಅಲ್ಲಿ ಜಾಯ್ನ್ ಆಗ್ರಿ ಅವ್ರೊಳಗಂತ. ಭಾಳ ಒಳ್ಳೇದಾಯ್ತು, ನನಗೆ ಭಾಳ ಖುಷಿ ಆಗದ ನೀವು ಫೋನ್ ಮಾಡಿದ ಮೇಲೆ.
ತಗೋ.
ಚಲೋ ಆಯಿತು. ಮತ್ತು
ನಾನು ಕೊನೆ ತನಕ ಬ್ಯಾರೆ ಕಡೆ ಹಾಕಾಕತ್ರು, ಅದನ್ನ ನೋಡಿ ನಂತರ ಕ್ಯಾನ್ಸಲ್ ಆಗಂತಲೇ ಈ ಕಡೆ ಮತ್ತೆ ವಿಷ್ಣು
ಹಾಂ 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 ಆಯ್ತು ಆಯ್ತಲ್ರಿ, ಚಲೋ ಆಯ್ತಲ್ರಿ.
ಹೌದಲ್ಲ?
ಆ ಸಲಾನು ವಿಡಿಯೋ ಒಳಗೆ ನೀವು ಮಾತಾಡಿದ್ದೆಲ್ಲ ಐತ್ರಿ.
ಹಾಂ
ಅವಾಗ ನಾವು ಬಂದಿದ್ವಿ ಸಿಂಧಿ ಹೊಡೆದ ಬಂದಾಗ ಎಷ್ಟು ಚಂದ ಮಾತಾಡಿದ್ರಿ ನೀವೆಲ್ಲ ವಿಡಿಯೋದಾಗ ಐತೆ.
ನಾವು ಇಪ್ಪತ್ತೈದನೇ ವರ್ಷದ ಅಲ್ಲಿ ಅನ್ನಂದ ಇದ್ರೊಳಗೆ ಮಾಡಿದ್ವಲ್ಲ,
ಮತ್ತು ಇವತ್ತು ನೀವು ಮಾತಾಡೋದೈತ್ರಿ.
ಹ್ಞೂ
ಅನ್ನಂದ ಕಾರ್ಯಕ್ರಮ ಒಳಗೆ ನಮ್ಮದು ಮಾಡಿದ್ವಲ್ಲ, ಅನ್ನ
ಹ್ಞೂ ಹೌದಲ್ಲ.
ಹಾಂ, ಸಿಂಧಿ ಗುರುಟವ್ ಮಾಡಿದ್ವಲ್ರಿ ಮಾಮಾರಿ.
ಅನ್ನಂದ ಅದು ರಿಟೈರ್ಮೆಂಟ್ ಫಂಕ್ಷನ್ದೊಳಗೆ.
ಹಾಂ ಹಾಂ, ನೀವು ಅವತ್ತು ಮಾತಾಡಿದೆಲ್ಲ ಇವತ್ತು ನಾವು ವಿಡಿಯೋ ಒಳಗೆ ಹಾಕೀವ್ರಿ.
ಹಾಂ ಹಾಂ, ಅವತ್ತು ಮಾಡಿತ್ತಲ್ಲ ಅದ. ವೆರಿ ಗುಡ್.
ಇವತ್ತು ಬೆಳಿಗ್ಗೆ ವಿಡಿಯೋ ಅದು ಬಂದೈತ್ರಿ. ಎಷ್ಟು ಚಂದ ಮಾತಾಡಿದ್ರಿ ನೀವೆಲ್ಲ. ಇರ್ತೈತಲ್ಲ, ಆಯ್ತು,
ಹ್ಞೂ
ಈ ಬೇಸಿಗೆ ಕಾಲ ಐತ್ಲ.
ಎಲ್ಲ ಸಿಕ್ತಲ್ಲ ಕರೆಕ್ಟ ರೀ?
ಹಾಂ
ಎಲ್ಲ ಏನನ್ನತಿ? ಹಾಂ,
ನಾ ನಿನ್ನ ಸೋದರ ಮಾವ, ಈ ಜಗ ಬ್ಯಾಡ ಬಿಡೋ ಸೆರಗ.
ಹ್ಞೂ, ಇಂಥವೆಲ್ಲ ಕರೆಕ್ಟಾಗಿ
ಸಾರಿ, ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೋ.
ಯಾಕಪ್ಪ?
ಬ್ಲ್ಯಾಕ್.
ರೆಡಿ ಆದಪ್ಪ.
ಅಮ್ಮ ಇದು ಇರಲಿ.
ಇಲ್ಲ,
ಹ್ಞೂ,
ಸರಿ.
ಅಮ್ಮ, ನೀ ಒಂದ್ಸರಿ ಸೈಡ್ ತಿರುಗು.
ಮದುಮಗಳು ರೆಡಿ, ಮದುಮಗನೂ ರೆಡಿ.
ಮದುಮಗ ಮತ್ತು ಮದುಮಗಳ ರೆಡಿ ಆಗಿದ್ದಾರೆ ಈಗ. ಮದುಮಗ ಎಷ್ಟು ಗಡ್ಬಡಿ ಗಡ್ಬಡಿ ಮಾಡ್ತಾ ಇದ್ದಾರೆ ನೋಡಿಪ್ಪ. ಏನು ಮಾಡೋದು ಹೇಳಿ ಹಿಂಗೆ ಮಾಡಿದ್ರೆ? ಹಾಂ,
ಮೂವತ್ತನೆಯ ಮದುವೆ ವಾರ್ಷಿಕೋತ್ಸವ ಸಿಂಪಲ್ಲಾಗಿ ಸ್ವೀಟಾಗಿ ವಿಶೇಷ ಅತಿಥಿಯವರ ಒಂದು ಸಮ್ಮುಖದಲ್ಲಿ,
ಯಾಕಂದರೆ ಈ ಸೆಕೆ ಇರೋದ್ರ ಇರೋದ್ರಿಂದ ಸೆಕೆ ಒಳಗೆ ಯಾವುದೂ ಅಷ್ಟು ಮಾಡ್ಬೇಕಂತ.
ವಿಶೇಷ ಅತಿಥಿಯ
ಎಕ್ಸಾಮ್
ಹ್ಞೂ
ಸಮ್ಮುಖದಲ್ಲಿ ಆಚರಣೆ ಮಾಡ್ಕೊಳ್ಳುವಂಥ ಒಂದು ಸುದಾವಕಾಶ.
ಹ್ಞೂ ಆಮೇಲೆ ಅದ್ರೊಳಗೆ ಎಲೆಕ್ಷನ್ ಡ್ಯೂಟಿ ಬೇರೆ, ಆಮೇಲೆ ಸಮೃದ್ಧಿಂದ ಎಕ್ಸಾಮ್ ಬೇರೆ, ಆಮೇಲೆ ಅದಕ್ಕೆ ಮತ್ತು ಸಿಂಪಲ್ಲಾಗಿ ರೆಡಿ, ಹಾಂ ಸಿಂಪಲ್ಲಾಗಿ ರೆಡಿಯಾಗಿ ಅದ್ರಾಗೂ ಖುಷಿಯಿಂದ ಆಚರಣೆ ಮಾಡೋಣ, ಹ್ಞೂ ಆಚರಣೆ ಮಾಡೋಣ ಅಂಥೇಳಿ ಮಾಡ್ಕೊತ ಇದ್ದೀವಿ.
ಸೊ ನಾವು ಕರ್ತವ್ಯ. ಹ್ಞೂ ಸೊ ಅದೇ ಜೀವನ ಅಲ್ಲ, ಸುಖ ದುಃಖಗಳ ಸಮ್ಮಿಶ್ರಣವೇ ಜೀವನ ಅಲ್ವಾ?
ಮತ್ತು ಅದ್ರೊಳಗೆ ವಿಶೇಷ ಅತಿಥಿ ಒಬ್ಬರು ಬಂದಿದ್ದಾರೆ. ನಾನು ನಿಮ್ಗೆ ಹೇಳೇನಿ, ಮೊದಲೇ ಹೇಳಿದ್ದೀನಿ ನಾನು ನಿಮ್ಗೆ ಮೊದಲೇ ಅವ್ರು ಯಾರಂತ ಹೇಳಿದ್ದೀನಿ, ಅವ್ರಿಗೆ ಪರಿಚಯ ಮಾಡ್ಕೊಡ್ತೀನಿ ನಡೀರಿ. ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದಾರೆ ಏನು ರೀ ಮಾಮಾರಿ, ಎಷ್ಟು ಚಂದ ಕಾಣ್ಸತ್ತೀರಿ ನೀವು,
ಬಂದ್ಬಿಟ್ರೆ.
ಹೌದಾ?
ಚಲೋ ಅನ್ಸತೈತ್ರಿ ಬಟ್ಟೆ.
ಇಲ್ಲಿ ಇಲ್ಲಿ ಬಂದ ಕೂಡಲೇ ಚೇಂಜ್ ಮಾಡಿಬಿಟ್ಟ ಸರ್.
ಇಲ್ಲಿ ಚಂದ ಕಾಣ್ಸತೈತ್ರಿ ಭಾಳ ನಿಮ್ಗೆ. ಆಯ್ತಾಯ್ತು ರೀ.
ಸೊ ಇವತ್ತು ನಮ್ಮ ಮೂವತ್ತನೇ ಮದುವೆ ವಾರ್ಷಿಕೋತ್ಸವದ ಸುಸಂದರ್ಭದಲ್ಲಿ ವಿಶೇಷ ಅತಿಥಿಯ ಒಂದು ಸ್ವರೂಪದಲ್ಲಿ ನನ್ನ ಆತ್ಮೀಯ ಸಹೋದರ, ಸಹೋದರ ವಾತ್ಸಲ್ಯಕ್ಕಿಂತಲೂ ಹೆಚ್ಚಿನ ಪ್ರೀತಿ ತೋರಿಸುವಂಥ ಸಹೋದರ, ನನ್ನ ಜೀವಮಾನದಲ್ಲಿಯೇ ನನಗೆ ಸ್ಫೂರ್ತಿ ಕೊಟ್ಟಂಥ ಹಾಗೂ ನನ್ನ ಬೆನ್ನೆಲುಬಾಗಿ ಇರುವಂಥ ನನ್ನ ಸಹೋದರ ನನ್ನ ಜೊತೆಗೆ ಇವತ್ತು ವಿಶೇಷವಾಗಿ ಅವರಿಗೂ ನಾವು ಆ್ಯಕ್ಚುಲಿ ಬರ್ತ್ಡೇ, ಇದು ಬರ್ತ್ಡೇ ಅಲ್ಲ, ಮದುವೆ ವಾರ್ಷಿಕೋತ್ಸವ ಮೂವತ್ತನೇದು ಮಾಡ್ತೀವಿ ಅಂತ ನನಗೂ ಅಂದ್ಕೊಂಡಿರಲಿಲ್ಲ.
ಹ್ಞೂ ಹ್ಞೂ ಅದೇ ಆಮೇಲೆ ದೇಹ ದೇಹ ಬರೀ ಎರಡು ದೇಹ ಅದಾವ. ಆ್ಯನಿವರ್ಸರಿ. ಹಾಂ
ಬಟ್ ಶರಣ್ ಮಾಮ ತೊಗೊಂಬಂದಾನ ಬರುವಾಗ, ಕಾಲೇಜಿಂದ ಬರುವಾಗ ತೊಗೊಂಬಂದಾನ.
ಹಾಂ
ಹೌದು.
ಮತ್ತು ಅದ್ರಾಗ ನೀ ಇರೋದ್ರಿಂದ ಮತ್ತೆ ಮತ್ತಷ್ಟು ಅದಕ್ಕೆ
ಇಲ್ಲ, ನನಗೆ ನಿಜವಾಗಿಯೂ ಇದನ್ನು ಗೊತ್ತಾಯ್ತಿರ್ಕಿಲ್ಲ.
ಮತ್ತು ಅದು ಕಳೆ ಕಳೆ ಬಂತು.
ಮತ್ತಷ್ಟು ಬೇರೆ.
ನಾನು ಏನು ಇದನ್ನ ಇಲೆಕ್ಷನ್ ಬಂದಿಲ್ಲ,
ಹಾಂ
ಹಾಂ
ಇದು ಭಾಳ ಅನ್ಎಕ್ಸ್ಪೆಕ್ಟೆಡ್ ಇದನ್ನ ಆಯ್ತದ.
ಹಾಂ ಅದೇ ಹಾಂ
ಹಾಂ ಅದೇ ಅದೇ
ನನಗೆ ಇಲ್ಲಿ ರಿಸಲ್ಟ್ ಬಿಡಾಕ ಇಲ್ಲಿ
ಎಲೆಕ್ಷನ್
ಬಾ ಹಾಂ ಅದೇ.
ಬರಾಕ
ಎಲೆಕ್ಷನ್ ಬಂದಿರೋದು ಎಕ್ಸ್ಪೆಕ್ಟೆಡ್ ಇದೆ, ಬಟ್ ಎಲೆಕ್ಷನ್ ನಿನಗೆ ರಿಸಲ್ಟ್ ಹಾಕೋದು, ಈ ಸಂದರ್ಭದಲ್ಲಿ ಬರೋದು, ನಮ್ಮ ಜೊತೆಗೆ ಮಿಂಗಲ್ ಆಗೋದು ಭಾಳ
ಭಾಳ ಖುಷಿ ಆಯ್ತು ಸರ್, ಭಾಳ ಭಾಳ ಖುಷಿ
ಹಾಂ ಕರೆಕ್ಟ್ ಟೈಮ್ ಒಳಗೆ ಮಾಮ.
ಅದು ಭಗವಂತನ ಇಚ್ಛೆ.
ಭಾಳ ಖುಷಿ ಆಯ್ತು.
ಹಾಂ
ಹೀಗೆ ಇರಲಿ ನೂರಾರು ವರ್ಷಗಳು ನಿಮ್ಮ ದಾಂಪತ್ಯ ಜೀವನ
ಇಲ್ಲ
ಹ್ಞೂ ನಮಸ್ಕಾರ ಮಾಡ್ತೀನಿ.
ಇದೇ ತೆರನಾಗಿ ಸುಖಮಯವಾಗಿರಲಿ. ದೇವರು ನಿಮಗೆ ವೈರು ಆರೋಗ್ಯವನ್ನು ಕೊಟ್ಟು
ಪಟ್ನ ಹೋಗಲ್ಲ.
ಲೈಟ್ ಬರತೈತೆ.
ಕಾಪಾಡಲಿ. ಇಲ್ಲ ಇಲ್ಲ
ಅಲ್ಲ, ಅಷ್ಟು ಸುಖದಾಗ ಇಟ್ಟಿದ್ದೀರಿ ನೀವು, ಏನು ಕಮ್ಮಿ ಅಂತೂ ಮಾಡಿಲ್ಲ.
ಹ್ಞೂ
ಎಷ್ಟು ಪ್ರೀತಿ ಕೊಡೋದು ಅದ್ರಗಿಂತ ಜಾಸ್ತಿನೂ ಕೊಟ್ಟಿದ್ದೀರಾ.
ಫೋಟೋದಾಗ
ಅರೆ, ಇದು ಬ್ಲ್ಯಾಕ್ ಮಾಡಿದೆ
ಇದು ಬ್ಲ್ಯಾಕ್ ಆಗೈತಲ್ರಿ,
ಪ್ಲೇಟ್ ಬೇಕಲ್ಲ.
ಇಲ್ಲಿ ತಳಗಾಯ್ತಪ್ಪ.
ಆಯ್ತು.
ಎಷ್ಟು ಮಸ್ತ್ ಐತ್ರಿ ಗುಂಡಿ, ಚಲೋ ಐತಲ್ಲ.
ಸಮೂನು ಬ್ಲಾಕ್ ಈಗ
ಚಲೋ
ಅಮ್ಮ
ತಂಪಾಯ್ತದ, ಅದಕ್ಕೆ ಈ ಕಟ್ಟಾಗೋದಿಲ್ಲ ಅಂತ ಅದು.
ಹ್ಞೂ ಹೌದು,
ಮ್ಯಾಂಗೋದ ಕೇಕ್ ಮ್ಯಾಗ ಹಚ್ಚೋದೇನು ಸೈಡ್ಗೆ ಹಚ್ಚೋನು?
ಫ್ರೀಸರ್.
ಸೈಡ್ ಹಚ್ಚೋ ಚಲೋ ಅನ್ಸ್ತದೆ.
ಸೈಡ್ಗೆ ಹಚ್ಚು.
ಸೈಡ್ಗೆ ಹಚ್ಬೇಕಾದ್ರೆ ಮತ್ತೆ ಏನಾದ್ರು ತಗೊಳ್ಳಿ.
ಸಾಕು ಹೆಂಗೆ ಮಾಡ್ಯಾರ ನೋಡ. ಫ್ಯಾನ್ ಚಾಲು.
ಸುಮ್ಮನೆ
ಟಚ್ ಮಾಡಿಬಿಡೋದು.
ಹತ್ತಿತ್ತು ಹತ್ತಿತ್ತು. ಒಂದು ರೀಲ್ ಇದು ಮಾಡ್ತೀವಿ ನೋಡಿ, ಸ್ಟೇಟಸ್ ಶಾಂಭವಿ.
ಏನು ಮಾಡೋದು?
ಒಂದು
ಸರಿ Suresh Sangeetha.
Happy happy
Thirtieth happy
ಹಾಂ,
Thirty wedding.
marriage.
Thank you for arranging, Sharan Kumar and Samruddhi.
ಹ್ಞೂ, ಆಮೇಲೆ
So surprise, so surprise, ಹಾಂ,
ಈಗೆಲ್ಲ ಅವರ ಮಾಡೋರಿಪ್ಪ ಈಗ.
ಅದೇ ಅದೇ
ನಮಗೆಲ್ಲಿ ನೆನಪಿರ್ತಾವೆ ಈಗ?
so surprisingly it has been done.
ಹ್ಞೂ.
ಅದೇ.
ಅದು ಹಿಂಗೆ ಹೋದ್ರೆ ಗಪ್ ಒಂದು ಫೋಟೋ ಹಂಗೆ ಹೋದ್ರೆ
ಅದಕ್ಕೆ ಹಚ್ಚಾರ ನೋಡ್ತೀನಿ ಸರ್.
ಹ್ಞೂ, ಅದು ಕಾಜು ಇದು ಹಚ್ಚಿದ್ದಾರೆ. ಸುಮ್ಮನೆ ಬರೀನಷ್ಟೆ, ಸುಮ್ಮನೆ ಹಿಂಗೆ ಹಚ್ತೀನಷ್ಟೆ.
ಅಪ್ಪಾಗೇನು ಭಾಳ ತಿನ್ನಿಸ್ಬ್ಯಾಡ್ರಿ.
ಹಾಂ, ಇದ ತೊಗೊಂಡು ತಿನ್ನಿಸಿ ನೀವು. ಹ್ಞೂ
ನನ್ನ ಧರ್ಮಪತ್ನಿ ಸಂಗೀತ ಹಾಗೂ ನನ್ನ ನಾ ನಾನು ಮದುವೆಯಾಗಿ ಮೂವತ್ತು ವರ್ಷ ಇವತ್ತಿಗೆ ಪೂರ್ತಿಯಾಗಿದ್ದೀವಿ. ಸೊ ಮೂವತ್ತನೇ ವರ್ಷದ ಮದುವೆಯ ವಾರ್ಷಿಕೋತ್ಸವವನ್ನು ಆಕಸ್ಮಿಕವಾಗಿ ಆಚರಣೆ ಮಾಡಿಕೊಳ್ಳುವಂಥ ಒಂದು ಸುಸಂದರ್ಭ ನಮಗೆ ಸಿಕ್ಕಿದೆ. ಇದಕ್ಕೆ ಕಾರಣೀಭೂತರು ನನ್ನ ಮಗ ಶರಣಕುಮಾರ್ ಹಾಗೂ ಸಮೃದ್ಧಿ. So thank you once again, Sharan Kumar and Samruddhi, for arranging so nice, wonderful wedding anniversary.
ಗಪ್ ಆಯ್ತು.
So on the same occasion, I thank you my brother Sri Girish also.
ಹ್ಞೂ ಇಲ್ಲ
So so
ನೀವು ಅಲ್ಲೇ ಹೋಗಿ.
ಮಾಮಾರಿ ಬರ್ರಿ.
so he was uh, on election duty. Uh, Surprisingly, he has been put on a reserve list.
ಹಾಂ
So it has made me to be uh, present uh, with uh, brother Girish.
ನಾ ತಿನ್ನಿಸ್ತೇನೆ.
ಹ್ಞೂ, ಅದ ಅಲ್ಲೇ
ಈ ಸೈಡ ಬರ್ರಿ, ಈ
ಇಲ್ಲ, ಅಲ್ಲಿ ಅಲ್ಲಿ
ಇಲ್ಲೇ ಬರ್ರಿ ಮಾಮಾರಿ,
ಸೈಡ್.
ಇಲ್ಲ, ತಿನ್ನಿಸ್ತೀನಿ.
ಇಲ್ಲಿ ಇಲ್ಲಿ ಬರ್ರಿ,
ಇಲ್ಲ, ತಿನ್ನಿಸ್ತೀನಿ.
ನೀವು ಬರ್ರಿ.
ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬರ್ರಿ.
ಇಲ್ಲೇ ಬರ್ರಿ, ಇವ್ರ ಕಡೆ ಬರ್ರಿ. ಹ್ಞೂ, ನೀವು ತಗೋರಿ.
ಹಾಂ,
ಹಾಂ, ಹ್ಞೂ, ನಡೀತದ.
ಹಾಂ, ಈ ಕಡೆ ಒಬ್ರು, ಈ ಕಡೆ ಒಬ್ರು. ಹ್ಞೂ.
ಫೋಟೋ. ಹಾಂ.
ಸೊ ನಮ್ಮ ಜೀವನ ಹೀಗೆ ಶಾಶ್ವತವಾಗಿ ಸಿಹಿಯಾಗಿ
Thank you, thank you, thank you,
ಅದೇ ಅದೇ.
thank you.
ಇರಲಿಕ್ಕೆ ಭಗವಂತ ನಮಗೆ ತುಂಬ ಹೃದಯದ
ಒಂದು ಅವಕಾಶ ಅವಕಾಶ ಕೊಡಲಿ ಇದೇ ಥರ ಇರಲಿ.
ಹಾಂ, ಅದೇ ಅದೇ ಅದೇ.
ಆಶೀರ್ವಾದ ಮಾಡಲಿ ಅಂತ. ಹ್ಞೂ ಹ್ಞೂ
ಸುಮ್ಮನೆ
ತಿನ್ಸಮ್ಮ.
ನೀ ಅಮ್ಮ ತಿನ್ಸಿ ಮತ್ತೆ.
ಹ್ಞೂ
ಎಲ್ಲ ಬ್ಲ್ಯಾಕ್ ಎಲ್ಲ ಅಪ್ಪು ಭಾರಿ ಭಾಳ ವರ್ಷದ ನಂತರ ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿದ್ದೀವಿ ನಾವು.
ಹ್ಞೂ.
ಅಪ್ಪ ಬ್ಲ್ಯಾಕ್ ಅಂದ್ರೆ ಇಷ್ಟ ಆಗಲ್ಲ, ಆದರೂ ನಿನ್ನ ಸಲುವಾಗೆಲ್ಲ ನಿನ್ನ ಬ್ಲ್ಯಾಕ್ ಅಂದ್ರೆ ನೀ ಹಾಕೊಳ್ಳೋದು ಅನ್ನೋಕೆ ಹಾಕೊಂಡಾರ ಅವ್ರು.
ಹ್ಞೂ ಸಮ
ಎಲ್ಲರೂ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಟ್ಟೇವಿ ನೋಡಿ ಇವತ್ತು.
ಸಮು.
ಬಾಪ ನೀನು ಈ ಕಡೆ. ಹ್ಞೂ, ತಗೊಳ್ಳಿ ತಿನ್ನಿಸ್.
ಹ್ಞೂ ಹ್ಞೂ
ಹಾಂ, ನಾವು ನಾಲ್ಕು ಜನ ಕಾಣಿಸ್ತಾ ಇದ್ರು ನೋಡು.
ಹಾಂ, ಕಾಣಿಸ್ತದೆ.
ಟೇಬಲ್ ಸರ್ಸೋಣ.
ಇಲ್ಲ ಅಷ್ಟು.
ಬಾಯ್.
ಏನು ಮಾತಾಡ್ತೀರಾ ಸುಮ್ಮನೆ?
ನೀವು ಮಾತಾಡ್ತಾ ನಾವು ಮಾತಾಡ್ತೀನಿ ಬಾ ಅವಾಗ.
ಮಾತಾಡಿ. ಮೂವತ್ತು ವರ್ಷದ ಮದುವೆ ಇದು ಆ್ಯನಿವರ್ಸರಿ ಮಾಡ್ಕೋತಾ ಇದ್ದೀರಂತ ಅನ್ಸವಲ್ದು ನನಗೆ.
ಹಾಂ,
ಮೂವತ್ತು ವರ್ಷ ಆಗೈತಿ ಅಂತ ಅನ್ಸವಲ್ದು.
ಅದೇ ನಿಜವಾಗ್ಲೂ ಹಂಗೆ ನಮ್ಗೆ ಅನ್ಸೋದೇ ಇಲ್ಲ. ಇವಾಗ ಇವತ್ತು ನಮಗೆ ಮೂವತ್ತು ವರ್ಷ ನಾವು ಮದುವೆ ಮದುವೆಗೆ ಮದುವೆಯಾಗಿ ಮೂವತ್ತು ವರ್ಷ ಆಯಿತು ಅಂತ ನಮಗೆ ಇನ್ನೂ ಅನಿಸ್ತಾನೆ ಇಲ್ಲ.
ಅನ್ಸೋ
ದಾಂಪತ್ಯ ಜೀವನ,
ಹಾಂ, ಅದೇ ಅದೇ.
ಹಾಂ
ದಾಂಪತ್ಯ ಜೀವನದಲ್ಲಿ
ಹಾಂ,
ಹಾಂ ನೀ
ಸುಖ ಇತ್ತಂದರೆ ಆ ದಿನಗಳು ಹೋಗಿದ್ದು ಗೊತ್ತಾಗಲ್ಲ.
ಅದೇ ರೀ ಮಾಮರಿ, ಹಂಗೆ ಆಗ್ಬಿಟ್ಟದ ನಮಗೆ ಅದೇ.
ಅತ್ಯಂತ ಒಂದು ಪ್ರೀತಿಯಿಂದ
ಹ್ಞೂ
ಸೊ ನಮ್ಮ ಮೂವತ್ತನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಸುಸಂದರ್ಭದಲ್ಲಿ ಸಹೋದರ ಗಿರೀಶ್ ಅವರು ನಮ್ಮೊಟ್ಟಿಗಿದ್ದಾರೆ.
ಈ ಜೀವನ ಸಹ ನಡೀತದ ಇದೆ.
ಅವರು ನಮ್ಮ ಈ ಮೂವತ್ತು ವರ್ಷದ ಮದುವೆ ವಾರ್ಷಿಕೋತ್ಸವ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ.
ಹ್ಞೂ
ಈ ಮೂವತ್ತನೇ ವರ್ಷದ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿರುವಂಥ ನನ್ನ ಆತ್ಮೀಯ ಸೋದರ ಮತ್ತು ಸಂಗೀತ ಅವರು ಈ ಮೂವತ್ತು ವರ್ಷದ ತಮ್ಮ ಜೀವನದ ಪಯಣದಲ್ಲಿ ಅತ್ಯಂತ ಒಂದು ಸುಖ ಸಂತೋಷವನ್ನು ಅನುಭವಿಸ್ತಾರೆ. ತನ್ನ ಜೀವನ ಪರ್ಯಂತ ಇದೇ ಥರನಾದಂಥ ಸಂತೋಷ, ಸೌಭಾಗ್ಯ ಆ ದೇವರು ಕರುಣಿಸಲಿ ಅಂತ ಈ ಶುಭ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸಿ ಅವರ ತುಂಬ ಹೃದಯದಿಂದ ಒಂದು ಶುಭ ಹಾರೈಕೆಯನ್ನು ಹಾರೈಸ್ತಾ ಇದ್ದೇನೆ.
ಮಾಮರಿ ಭಾಳ ಚಂದ ಮಾತಾಡಿದ್ರಿ, ಭಾಳ ಖುಷಿ ಆಯ್ತು ರೀ ಮಾಮರಿ.
Thank you, thank you, thank thank you very much ಸಹೋದರ.
ನೀಡಮ್ಮ, ನಿನಗೆ ಕಳಿಸ್ತೀನಿ.
ಹಾಂ, ಆಯ್ತು ರೀ ಮಾಮ, ಓಕೆ.
ಅವರು ನಡೀತದೆ ದಬಾಯಿಸ್ತೀನಿ ಸರ್.
ಹ್ಞೂ
Thank you.
ಹ್ಞೂ
ಥೋಡೆ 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 ಥೋಡೆ.
ಸ್ವಲ್ಪ ಕೊಡು, ವೈಟ್ ಅಷ್ಟು ಕೊಡು ನಡೀತದೆ.
ಅಪ್ಪ ಮತ್ತು ಅಮ್ಮ ಥರ್ಟಿಯತ್ ವೆಡ್ಡಿಂಗ್ ಆ್ಯನಿವರ್ಸರಿ ಸಲುವಾಗಿ ನಂಗೆ ಭಾಳ ಖುಷಿ ಆಗೈತಿ. ಅವರಿಬ್ರಿಗೂ ನಾ ತುಂಬ ಹೃದಯದಿಂದ ಹಾರೈಕೆ ಕೊಡ್ತೇನೆ. ಮತ್ತು ಈ ಥರ್ಟಿಯತ್ ಅಂದ್ರೆ ಭಾಳ ದೊಡ್ಡದಲ್ಲ, ಇನ್ನೂ ಭಾಳಷ್ಟು ಬರಬೇಕು. ಫೋರ್ಟಿ ಬರ್ಬೇಕು, ಫಿಫ್ಟಿ ಬರ್ಬೇಕು, ಸಿಕ್ಸ್ಟಿ ಬರ್ಬೇಕು ಮತ್ತು ಹಂಡ್ರೆಡು ಬರ್ಬೇಕು ಇನ್ನು. ಅದಕ್ಕೆ ನೀವು ಥರ್ಟಿ ಥರ್ಟಿ ಬಂದೈತೆ ಅಂತ ಭಾಳ ಭಾಳ ವಯಸ್ಸಾಗೈತೆ ಅಂತ ತಿಳ್ಕೊಬ್ಯಾಡ್ರಿ. ಅದಕ್ಕೆ ಇನ್ನೂ ಭಾಳ ಜಾಸ್ತಿ ಬರಬೇಕು. ಅದಕ್ಕೆ ನೀವು ಇನ್ನೂ ಅದು ಬರೋ ಮಟ್ಟ ಕಾಯ್ತಾ ಇರಿ ಅಂತ ನಂದು ಆಸೆ ಐತಿ. ಮತ್ತು ಈ ಇದು ಎಲ್ಲ ಮಾ ಅಂದರೆ ಇಲೆಕ್ಷನ್ ಡ್ಯೂಟಿ ಐತೆ ಅಪ್ಪದು, ಆದ್ರೂ ಈ ಟೈಮ್ ಕರೆಕ್ಟ್ ಕೂಡಿ ಬಂದೈತಿ. ಡೈಲಿ ರೈ ನೈಟೆಲ್ಲ ಇಲೆಕ್ಷನ್ ಡ್ಯೂಟಿಗೆ ಹೋಗ್ತಾರೆ, ಆದರೂ ಇವತ್ತು ಸ್ವಲ್ಪ ಫ್ರೀ ಅದಾರು.
ಹ್ಞೂ
ಮತ್ತು ಗಿರೀಶ್ ಅಂಕಲು ಬಂದಾರು, ಅದಕ್ಕೆ.
ಈ ವಿಷಯದ ಮೇಲೆ ಒಂದು ಎರಡು ಮಾತು ನಮ್ಮ ಸಹೋದರ ಮಾತಾಡ್ತಾರೆ.
ಹ್ಞೂ.
ಯಾಕಂದ್ರೆ ಮಾಮಾರಂದ್ರೆ ಭಾಳ ಅವರು ಸ್ಪೆಷಲ್ ಅದಾರ. ಎಲ್ಲಿ ಹೋದರೂ ಸಹಿತ ಅವ್ರು ವಾಕಿಂಗ್ ತಪ್ಸಲ್ಲ, ಆಮೇಲೆ ಯೋಗ ಮಾಡೋದು ತಪ್ಸಲ್ಲ. ಬೆಳಿಗ್ಗೆ ಎಷ್ಟು ಅಲ್ಲಿ ಮನೆ ಒಳಗಿದ್ರು ಸಹಿತ ಬೆಳಿಗ್ಗೆ ಅವ್ರು ಬೇಗ ಮನೆಯೊಳಗೆ ಎದ್ದು ಎಲ್ಲ ಮಾ ಅವರು ಅವರು ಅಲ್ಲಿ ಯೋಗ ಮಾಡ್ಲಿಕ್ಕೆ ಹೋಗಿರ್ತಾರಲ್ಲ, ಅದು ನನಗೆ ನೋಡೋದಿದೆ ಒಂದು ಸಲ. ಯಾವಾಗಾದರೂ ನಾನು ಸಿಂಧಿಗುಬೆಟ್ಟಕ್ಕೆ ಹೋದಾಗ ಅವಾಗ ಮಾಮಾರ ಏ ಅಲ್ಲಿ ಏನೇನು ಮಾಡ್ತಾರೆ, ಹೆಂಗೆಂಗೆ ಅವ್ರು ಯೋಗ ಮಾಡ್ತಾರೆ ನಾನು ನೋಡಾಕಿದ್ದೇನೆ. ಅಷ್ಟು ತನಕ ಮಾಮ ಅವ್ರು ಯಾವ ರೀತಿ ಮಾಡ್ತಾರಲ್ಲ ಈಗ ನಮ್ಮ.
ಅಲ್ಲ, ನೀವು ಹೋಗೋದಿದ್ರೆ ಹೋಗು ನೋಡು, ಖರೆ ಜೊತೆಗೆ ಭಾಬಿ ಸರಸ್ವತಿ ಭಾಬಿ ಕರ್ಕೊಂಡು ಹೋಗು,
ಹಾಂ ಹಾಂ, ಮತ್ತು ಅಕ್ಕಾಗೂ ಕರ್ಕೊಂಡು ಹೋಗ್ತೀನಲ್ಲ ಮತ್ತೆ.
ಅವರು ಸ್ವಲ್ಪ ಕಲ್ಕೊಲಿ.
ಹಾಂ, ಅದೇ ಅದೇ.
ಹಾಂ,
ಮಾಮಾರಿ ಒಂದು ಎರಡು ಮಾತಾಡ್ರಿ ಅಷ್ಟೆ.
ಏನಿಲ್ಲ, ಆರೋಗ್ಯ ಏನದಲ್ಲ, ಎಲ್ಲ ಭಾಗ್ಯಗಳಕ್ಕಿಂತ ಮಿಗಿಲಾದಂಥ ಭಾಗ್ಯ ಆರೋಗ್ಯ ಭಾಗ್ಯ.
ಹ್ಞೂ ಹ್ಞೂ
ಆ ಆರೋಗ್ಯವನ್ನು ನಾವು ಪ್ರತಿನಿತ್ಯವಾಗಿ ನಮ್ಮ ಒಂದು ಅವಿಭಾಜ್ಯ ಅಂಗ ಅಂತ ಭಾವಿಸಿಕೊಂಡು ಮುಂಜಾನೆ ವಾಕಿಂಗ್, ವಾಕಿಂಗ್ದು ಬಂದ ಕೂಡಲೇ ಪ್ರಾಣಾಯಾಮ, ಪ್ರಾಣಾಯಾಮ ಆದ ಕೂಡಲೇ ಧ್ಯಾನ, ಈ ಥರನಾಗಿ ಒಂದು ಹಾಫ್ ಆ್ಯನ್ ಅವರ್ ನಾವು ಮಾಡ್ತಾ ಹೋದವು ಅಂದರೆ ಅಟ್ಲೀಸ್ಟ್ ನಲ್ವತ್ತೈದು ನಿಮಿಷ ವಾಕ್ ಆಗಬೇಕು.
ಹ್ಞೂ
ನಲ್ವತ್ತೈದು ನಿಮಿಷನಾಗ ಎಷ್ಟು ಕಿಲೋಮೀಟ್ರ್ ಆಗ್ತದೆ ಅಂದರೆ ಐದೂವರೆ ಕಿಲೋಮೀಟ್ರ್ ಆಗ್ತದೆ.
ಹ್ಞೂ ನೋಡಿರಿ.
ಗುಡ್.
ಅಷ್ಟು ಐವತ್ತು ಐವ ಐದೂವರೆ ಕಿಲೋಮೀಟರ್. ಅಲ್ಲಿಂದ ಬಂದ ನಂತರ ಒಂದು ಹಾಫ್ ಆ್ಯನ್ ಅವರ್ ನಾವು ಪ್ರಾಣಾಯಾಮದ ಭ್ರಾಮರಿ, ಆನಂತರ ಕಪಾಲಭಾತಿ, ಆನಂತರ ಉದ್ಗೀತ, ಹೀಗೆ ಒಂದು ನಾಲ್ಕೈದು ಪ್ರಾಣಾಯಾಮಗಳು ನಾವು ಐದೈದು ನಿಮಿಷ ಮಾಡ್ತಾ ಹೋದಂದರೆ ನಮ್ಮ ಬಾಡಿ ಇಷ್ಟು ಫಿಟ್ ಆಗ್ತದಲ್ಲ, ಬಾಡಿ ಜೊತೆಗೆ ಮೈಂಡು ಸಹಿತ ಫಿಟ್ ಆಗ್ತದೆ.
ಹ್ಞೂ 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 ಅದೇ ಅದೇ.
ಹ್ಞೂ ಅದಕ್ಕೆ ಹೇಳ್ತಾರಲ್ಲ, sound mind in the sound body ಅಂತ.
ಹಾಂ.
ಆರೋಗ್ಯಕರವಾದಂಥ ದೇಹದಲ್ಲಿ ಆರೋಗ್ಯಕರವಾದಂಥ ಮನಸ್ಸನ್ನು ಸೃಷ್ಟಿಯಾಗ್ತದೆ.
ಹ್ಞೂ
ಅಂಥ ಆರೋಗ್ಯ ಭಾಗ್ಯವನ್ನು ನಾವು ಕಾಪಾಡಿಕೊಂಡು ಹೋದವು ಅಂದರೆ ದೇವರು ನಮಗೆ ಸುದೀರ್ಘವಾದಂಥ ಒಂದು ಆಯುಷ್ ಕೊಡ್ತಾನೆ. ಆ ಆಯುಷ್ನಲ್ಲಿ ನಾವೇನು ಸಾಧನೆ ಮಾಡಬೇಕಾಗಿದೆಲ್ಲ, ಆ ಸಾಧನೆಯನ್ನು ನಮ್ಮ ಇಡೀ ಯಾವ್ದಕ್ಕೆ ಕಳ್ಸ್ಯಾನಪ್ಪ ಅಂದರೆ ದೇವರು ಏನೋ ಒಂದು ಇದನ್ನಿಟ್ಟು ಕಳ್ಸ್ಯಾನ ನಮಗೆ, ಏನಾದರೂ ಮಾಡು, ಹಾಂ ಏನಾದರೂ ಮಾಡು, ಒಂದು ಉದ್ದೇಶ ಇಟ್ಟುಕೊಂಡು ಕಳಿಸಿದಾನೆ.
ಒಂದು ಪರ್ಪಸ್, ಒಂದು ಒಂದು ಉದ್ದೇಶ.
ಆ ಉದ್ದೇಶ ನಾವು ಏನು ಮಾಡೋದು ಬೇಡ, ಏನು ಸಾಧನೆ ಮಾಡೋದು ಬೇಡ, ನಮ್ಮ ಬದುಕನ್ನು ಒಂದು ವ್ಯವಸ್ಥಿತವಾಗಿ ನಡೆಸಿಕೊಂಡು ನಾಲ್ಕು ಜನಗೆ ಒಂದು ಪರೋಪಕಾರದ ಕೆಲಸ ಮಾಡ್ಕೋತ ಅಂದರೆ ನಾವು ಹುಟ್ಟಿದ್ದ ಜೀವನ ಏನಂತಪ್ಪ ಅಂದರೆ ಸಾರ್ಥಕ ಆಗ್ತದೆ. ಅಂಥ ಒಂದು ಆರೋಗ್ಯ ಭಾಗ್ಯವನ್ನು ನನ್ನ ಸೋದರ ಮತ್ತು ನನ್ನ ಭಾಬಿಯವರು ಪಡ್ಕೊಂಡು ದೀರ್ಘಾಯುಷ್ಯವಾಗಿ ಬಾಳಲಿ ಅಂತ ನಾನು ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.
ಹ್ಞೂ ಹ್ಞೂ ಆಯ್ತು ರೀ ಮಾಮಾರಿ, thank you ರೀ ಮಾಮಾರಿ, ಭಾಳ ಚಂದ ಮಾತಾಡಿದ್ರಿ.
Thank you, thank you, thank you very much. ಹಾಂ, ಭಾಳ ಮುತ್ತಿನ ಮುತ್ತಿನಂತ ಮುತ್ತಿನಂತ ಮಾತನ್ನು ಮಾತಾಡಿದ್ರಿ, ಭಾಳ ಖುಷಿ ಆಯ್ತು.
ನಮ್ಮ ಎಲ್ಲ ಹಾಂ ಎಲ್ಲ ಅಭಿಮಾನಿ ದೇವರು ಎಲ್ಲ ನಿಮ್ಮ ಮಾತು ಕೇಳ್ತಾರೆ ಮಾಮಾರಿ. ಅವರು ಯೋಗ ಎಕ್ಸಸೈಸ್ ಪ್ರತಿಯೊಂದು ಅವರು ಆರೋಗ್ಯದ ಕಡೆ ಕಾಳಜಿ ಅವರು ತಗೋತಾರೆ.
ಸೊ ನಾವು ಚಿಕ್ಕಂದಿನಿಂದಲೂ ಕೂಡ ಇಷ್ಟ ಅನ್ಯೋನ್ಯತೆ ಇದೆ, ಅನ್ಯೋನ್ಯತೆಯಿಂದ ಆತ್ಮೀಯತೆಯಿಂದ ನಾವು ಒಂದೇ ಮನೆಯಲ್ಲಿ ಹುಟ್ಟಿ ಬಂದಂಗೆ ಅದಕ್ಕಿಂತ ಹೆಚ್ಚಿಗೆ ನಾವು ಆ ಆ ರೀತಿ ಬಿಹೇವ್ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ. ಹ್ಞೂ.
ಸೊ ಇನ್ನು ಮುಂದೂ ಕೂಡ ನಾವು ಅದೇ ರೀತಿ ಇರಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇನ್ನು ಮುಂದಂತೂ ಭಾಳ ಜಾಸ್ತಿ ಇರೋದು ನೀವು ಮತ್ತೆ.
ಹಾಂ, ಆಮೇಲೆ ಯಾ
ಫ್ರೀ ಆಗ್ತೀವಲ್ಲ, ಇನ್ನು ಫ್ರೀ ಆಗ್ತೀವಿ.
ಹಾಂ
ಯಾರೋ ಒಬ್ಬರು ಹೇಳಿದ್ದು ನೆನಪಿದೆ ನೆನಪಿದೆ ನನಗೆ.
ಹ್ಞೂ
ಸುರೇಶ್ ಮಾಮ ಮತ್ತು ಗಿರೀಶ್ ಮಾಮ ಅಂತಂದರೆ ಎರಡು ದೇಹ ಒಂದೇ ಜೀವ ಅಂತೇಳಿ.
ಹ್ಞೂ ಹಾಂ, ಕರೆಕ್ಟ್.
ಸೊ ಆ ಒಂದು ಶಬ್ದ ಮಾತು ಇವತ್ತು ನಮಗೆ ಅತಿಶತ ಅದು ಪ್ರತಿಶತ ಸತ್ಯ ಅಂತ ಪ್ರೂವ್ ಆಗಿದೆ.
ಹ್ಞೂ ಹ್ಞೂ
ಸೊ ಹಿಂಗೆ ನಾವು ಇರೋಣ, ದೇವರು ನಮಗೆ ಹಿಂಗೆ ಇನ್ನೂ ಗಟ್ಟಿಯಾಗಿರಲಿಕ್ಕೆ, ನಾಲ್ಕು ಜನರ ಸೇವೆ ಮಾಡಲಿಕ್ಕೆ, ವಿಶೇಷವಾಗಿ ಕಷ್ಟದಲ್ಲಿದ್ದವರಿಗೆ ಎತ್ತಿ ಹಿಡಲಿಕ್ಕೆ ನಮಗೆ ಶಕ್ತಿ ಕೊಡಲಿ ಅಂತೇಳಿ.
ಇಲ್ಲಿ ನೋಡಿ, ನಾವು ಏನೇನು ತಂದಿದ್ದೀವಿ ಇವತ್ತು. ಮಾಮಾರು ಬಂದಿದ್ದಾರೆ ಅಂದಮೇಲೆ ನಮ್ಮದು ಚಾನ್ಸ್ ಆಗೈತಿ ಇವತ್ತು ಮಾಮಾರ ಜೊತೆ. ಯಾಕಂದರೆ ಇವತ್ತು ಮಂಡೇ ನಮ್ಮ ಕಡೆ ಏನಿರ್ತದಲ್ಲ, ಮಂಡೇ ಎಲ್ಲ ಶಾಪ್ ಎಲ್ಲ ಬಂದು, ನಮ್ಮದು ಮಟನ್ ಶಾಪ, ಚಿಕನ್ ಶಾಪ ಇಲ್ಲೆಲ್ಲ ನಮ್ಮ ಗಣೇಶ್ಪುರಿ ಏರಿಯಾ ಒಳಗೆ ಎಲ್ಲ ಬಂದಿರ್ತಾವೆ. ಅದಕ್ಕೆ ಏನು ಮಾಡಿದ್ವಿ, ಒಂದು ಸ್ವಲ್ಪ ಚೇಂಜ್ ಇರ್ತದೆ, ಮಾಮಾರು ನಮ್ಮ ಜೊತೆ ಕೂತ್ಕೊಂಡು ತಿಂತಾರಂತ ಹೇಳಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಆಮೇಲೆ ಮತ್ತೆ ಏನೇನೋ ವೆರೈಟಿಗಳು ತೊಗೊಂಬಂದಿದ್ದಾರೆ. ನೋಡೋಣ. ಭಾಳ ಚೆನ್ನಾಗಿ ಸಿಗ್ತದೆ ಅದು ಕರೀಮ್
ಇದು ನೋಡು.
ಕರೀಮ್ ಅಲ್ಲ,
ಕರೀಮ್ಸ್ ಕಿಚನ್.
ಹಾಂ, ಕರೀಮ್ ಕಿಚನ್ ಅಂತ ಹೇಳಿ ಭಾಳ ಚೆನ್ನಾಗಿದೆ.
ಕರೀಮ್ಸ್.
ಟೇಸ್ಟು ಭಾಳ ಇರ್ತದೆ. ಕರೀಮ್ಸ್ ಕಿಚನ್ ಟೇಸ್ಟಿ ಭಾಳ ಇರ್ತದೆ. ಆಮೇಲೆ ಬಿಸಿ ಬಿಸಿ. ಹಾಂ, ಇದು ಬಂದದಲ್ಲ, ಇದೊಂದು ಬೇರೆ ಟೈಪ್ ಬಂದೈತಲ್ಲ.
ಅಪ್ಪ ಕೇಳಿದ್ರಂತ
ಪ್ರತಿ ಪ್ರತಿ ಸಲ ಯೆಲ್ಲೋ ಕಲರ್ ಬರ್ತೈತಲ್ಲ ಅಪ್ಪು.
ಅದು ಪೇಶ್ವಾರಿ ಸಮೂ ಬ್ಯಾಡ್ ಅಂತ ಹೇಳಿದ್ಲು.
ನಾವ ಬ್ಯಾಡ ಅಂತಿದ್ವಿ.
ಹಾಂ, ನಡಿತೈತಲ್ಲ. ಮತ್ತು ಸ್ವಲ್ಪ ಚೇಂಜ್ ಆಯ್ತು ನಮಗೂ. ಶಾಂಭವಿ, ಚೇಂಜ್ ಆಯ್ತಲ್ಲ, ಚಲೋ ಆಯ್ತು. ಒಂದು ಸ್ವಲ್ಪ ಟೇಸ್ಟ್ ನೋಡಕ್ಕೆ ಬರ್ತದೆ. ಅದು ಹಂಗೈತೆ ನೋಡಿ, ಸೇಮ
ಸೇಮ್, ಎರಡು ಸೇಮ್ ಪೇಶ.
ಎರಡು ಸೇಮ್ ತರ.
Same. Okay okay. ಈಗ ಮಾಮಾರು ಬಂದಿದ್ದಾರೆ, ಬೆಳಗ್ಗೆಯಿಂದ ಟಯರ್ಡ್ ಆಗಿದ್ದಾರೆ ಅವರು. ಪಾಪ ಇಲೆಕ್ಷನ್ ಡ್ಯೂಟಿಗೆ ಬಂದಿದ್ದರು, ಊರಿಂದ ಸಿಂಧಿಕುರ್ಬಿಡದಿಂದ ಬಂದಿದ್ದಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಮತ್ತು ನಾನು ಜಾಸ್ತಿ ಈಗ ವಿಡಿಯೋ ಮಾಡೋಕ್ಕಾಗಲ್ಲ, ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಈಗ ನಾವು ಬಿಸಿ ಬಿಸಿ ಬಿರಿಯಾನಿ ರೆಡಿ ಅದ, ಊಟ ಮಾಡ್ಕೋತೀವಿ ಪಟ್ ಪಟ. ಮತ್ತು ಬೇಗ ಊಟ ಮಾಡಿ ಮತ್ತು ಬೆಳಿಗ್ಗೆ ಮಾಮಾರ್ದು ಆರು ಗಂಟೆಗೆ ಡ್ಯೂಟಿ ಅದ ಅಂತ ಅವರು ಹೋಗೋರು ಅದಾರ. ಆಮೇಲೆ ನಮ್ಮ ಮನೆಯವ್ರದ್ದು ಬೆಳಿಗ್ಗೆ ಡ್ಯೂಟಿ ಅದ, ಅವರು ಹೋಗೋರು ಅದಾರ. ನಾವು ಇಲ್ಲಿ ನಾಳೆ ಏನಿದೆ ಗೊತ್ತದಲ್ಲ, ನಾಳೆ ಇಲೆಕ್ಷನ್, ಎಲ್ಲರೂ ಮತ ಹಾಕ್ಲಿಕ್ಕೆ ಹೋಗಬೇಕು. ಬೆಳಿಗ್ಗೆ ಬೇಗ ಏಳ್ರಿ, ರೆಡಿ ಆಗ್ರಿ, ಪಟ ಪಟ ಮತ ಹಾಕೋಣ ಅಲ್ಲಿ. ಅದಕ್ಕೆ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡು ಹೋಗ್ರಿ. ಮತ್ತು ನಿಮ್ಮ ಹೊಸ ಹೊಸ ವಿಡಿಯೋ ನಿಮ್ಮನ್ನು ತೊಗೊಂಬರ್ತಾ ಇರ್ತೀನಿ ನಾನು. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ನೋಡಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನಿಮ್ಮ ಜೊತೆ ಇರೋರಿಗೆ ಅವ್ರಿಗೂ ಖುಷಿಯಿಂದ ಇಡ್ರಿ. ಮೊದಲು ನಾನು ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ, ನಮಗೆಲ್ಲ ವಿಶ್ ಮಾಡಿ ಸಲುವಾಗಿ. ಆಮೇಲೆ ನಾನು ಈಗ ಒಂದು ಗಟ್ಟಿ ನಿರ್ಧಾರ ಮಾಡಿದ್ದೀನಿ. ಅಪ್ಪು ಮತ್ತು ಗಿರೀಶ್ ಮಾಮ ಹೇಳಿದ ಥರ ನಾನು ಬೆಳಿಗ್ಗೆ ಎದ್ದು ಎಕ್ಸಸೈಸ್, ಆಮೇಲೆ ಯೋಗ, ಆಮೇಲೆ ವಾಕಿಂಗ್ ಎಲ್ಲ ಮಾಡೋಣ ಅಂತ ಹೇಳಿ, ಆಮೇಲೆ ನಮ್ಮ ಮನೆಯವ್ರಿಗೂ ಮಾಡಿಸೋಣ ಅಂತ ಹೇಳಿ. ಯಾಕಂದ್ರೆ ಅಪ್ಪು ಅಂದಂಗೆ ಮೂವತ್ತಂದ್ರೆ ಏನು ಭಾಳ ಅಲ್ಲಮ್ಮ, ಮೂವತ್ತು ನಲ್ವತ್ತು ಐವತ್ತು ಅಂತ ಈ ಥರ ಎಲ್ಲ ಹೇಳಿದಾನ. ಅವನ ಹೇಳಿದ ಥರ ನಾನು ಆರೋಗ್ಯದ ಕಡೆ ಕಾಳಜಿ ತೊಗೋಬೇಕು, ನನಗೆ ಎಷ್ಟು ಆಗ್ತದಲ್ಲ ಅಷ್ಟು ಎಲ್ಲ ಇದು ಮಾಡ್ಕೊಂಡು ನಾನು ಹೋಗ್ಬೇಕಂತ ನಾನು ಗಟ್ಟಿ ನಿರ್ಧಾರ ಮಾಡಿದ್ದೀನಿ. ನಿಮ್ಮ ಆಶೀರ್ವಾದ ನನಗೆ.